Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಮಕ್ಕಳ ಸಂತೋಷಕ್ಕಾಗಿ ಪಾಲಕರು ಏನೆಲ್ಲ ಮಾಡಲು ಮುಂದಾಗುತ್ತಾರೆ. ಮಕ್ಕಳ ಸಂತೋಷದಲ್ಲಿ ತಮ್ಮ ಏನೇ ಕಷ್ಟಗಳಿದ್ದರೂ ಮರೆಯುತ್ತಾರೆ. ಇಲ್ಲೊಬ್ಬ ತರಬೇತಿದಾರ ತನ್ನ ಮಕ್ಕಳ ಸಂತೋಷದ ಜೊತೆಗೆ ಸಾರ್ವಜನಿಕರಿಗೂ ಅನುಕೂಲವಾಗುವಂತೆ ತರಬೇತಿ ನೀಡುವ ಮೂಲಕ ಮಾದರಿಯ ಕಾರ್ಯ ಮಾಡುತ್ತಿದ್ದಾರೆ. ದುಡ್ಡು ಕೊಟ್ಟು ತಮ್ಮ ಮಕ್ಕಳಿಗೆ ತರಬೇತಿ ನೀಡಿ ಅಂದರೆ ಬೇಸರ ಪಟ್ಟುಕೊಳ್ಳುವ ಸದ್ಯದ ಕಾಲಘಟ್ಟದಲ್ಲಿ ಯಾವುದೇ ಫಲಾಪೇಕ್ಷೆ ಬಯಸದೆ ಮಕ್ಕಳಿಗೆ ಕರಾಟೆ ಮತ್ತು ಸ್ಕೇಟಿಂಗ್ ತರಬೇತಿ ನೀಡುವ ಮೂಲಕ ತನ್ನಲ್ಲಿರುವ ವಿದ್ಯೆಯನ್ನು ಧಾರೆ ಎರೆದು ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ ಕರಾಟೆ ಶಿಕ್ಷಕ ಶಿವಕುಮಾರ್ ಶಾರದಳ್ಳಿ. ಶಾರದಳ್ಳಿ ಮೂಲತಃ ನಾರಾಯಣಪುರದವರು. ಮುದ್ದೇಬಿಹಾಳ ಪಟ್ಟಣದಲ್ಲಿ ವಾಸವಾಗಿ ಸಾಕಷ್ಟು ವರ್ಷಗಳಾಗಿವೆ. ಖಾಸಗಿ ಶಾಲೆಯೊಂದರಲ್ಲಿ ಕರಾಟೆ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವ ಇವರದು ಸೌಮ್ಯ ಸ್ವಭಾವ. ಇವರಿಗೆ ಇಬ್ಬರು ಮಕ್ಕಳು. ದೊಡ್ಡವಳು ಮಗಳಾದರೆ ಚಿಕ್ಕವನ ಮಗ. ಇವರಿಬ್ಬರಿಗೂ ದಿನಂಪ್ರತಿ ಬೆಳಗ್ಗೆ ಕರಾಟೆ ಮತ್ತು ಸ್ಕೇಟಿಂಗ್ ತರಬೇತಿ ಪ್ರಾರಂಭಿಸುತ್ತಿದ್ದಂತೆ ಹಲವರು ನಮ್ಮ ಮಕ್ಕಳಿಗೂ ತರಬೇತಿ ನೀಡುತ್ತೀರಾ ಅಂದಾಗ ಯಾವುದೇ ಫಲಾಪೇಕ್ಷೆ ಬಯಸದೆ ತರಬೇತಿ ಪ್ರಾರಂಭಿಸಿದ್ದಾರೆ. ಸದ್ಯ ಇವರ ಬಳಿ ತರಬೇತಿ ಪಡೆದುಕೊಳ್ಳುತ್ತಿರುವ ಮಕ್ಕಳ ಸಂಖ್ಯೆ 30ಕ್ಕೇರಿದೆ. ಅದರಲ್ಲಿ ಯಾವ ಮಗುವಿನಿಂದಲೂ 1 ರೂಪಾಯಿಯನ್ನು ಪಡೆಯುತ್ತಿಲ್ಲ. ಬೆಳಗ್ಗೆ 6 ಗಂಟೆಗೆ ತಮ್ಮ ಮಕ್ಕಳನ್ನು ಕರೆತಂದು ಬಿಟ್ಟರೆ ಸಾಕು, ತರಬೇತಿ ನೀಡುತ್ತಾರೆ. ಓಡುತ್ತಿರುವ ಯುಗದಲ್ಲಿ ಮೊಬೈಲ್ ಗೇಮ್ಗಳ ಹಿಂದೆ ಬಿದ್ದು ಹಾಳಾಗುತ್ತಿರುವ ಮಕ್ಕಳು ಇಂತಹ ತರಬೇತಿ ಪಡೆಯುವುದರಿಂದ ದೈಹಿಕ ಬೆಳವಣಿಗೆ ಮತ್ತು ಆತ್ಮಸ್ಥೈರ್ಯ ಹೆಚ್ಚುವುದರ ಜೊತೆಗೆ ಬಲಿಷ್ಠ ಭಾರತ ನಿರ್ಮಾಣಕ್ಕೆ ಬುನಾದಿಯಾಗುತ್ತದೆ ಅಂತಾರೆ ಕೆಲ ಪಾಲಕರು. ತರಬೇತಿ ನೀಡಿ ಮಕ್ಕಳಲ್ಲಿ ಆತ್ಮಸ್ಥೈರ್ಯ ಹೆಚ್ಚಿಸುತ್ತಿರುವ ಇವರ ಸೇವೆಗೆ ಸಾಕಷ್ಟು ಮೆಚ್ಚುಗೆ ವ್ಯಕ್ತವಾಗುತ್ತಿದ್ದು, ಉಚಿತ ತರಬೇತಿ ಬದಲು ಪಾಲಕರೇ ಒಂದು ನಿರ್ದಿಷ್ಟ ಫೀ ನಿಗದಿಪಡಿಸಿ ಶಿಕ್ಷಕನಿಗೆ ನೀಡಿ ಪ್ರೋತ್ಸಾಹಿಸಲು ಮುಂದಾಗಿರುವುದು ಶ್ಲಾಘನೀಯ. ಈ ವಿಶೇಷ ವರದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Chakravarti news.
Position. Hands back. Kibadachi. Yes, very good. Single punch, chest sound. First left hand. Hands back, all of you. Hands back. Same continue. First count, left hand, single punch, face with chest sound. Okay. One. Left hand. See all of you, left hand.
Left, left, left hand.
Two. Three. Knee down, knee down. 4, 5, 6, 7, Afiya थोड़ा नीचे रखो. हाँ, बस. 5, 6, 7, 8, 9, 10. 1, 2, 3, 4, 5, 6, 7, 8, 9, 10. Hands back.
ನನ್ನ ಹೆಸರು ಶಿವಕುಮಾರ್. ಇಲ್ಲಿ ಮುಂಚಿತವಾಗಿ ನಾನು ಕರಾಟೆ ತರಬೇತಿ ಹಾಗೂ ಇತರೆ ಕ್ರೀಡೆಗಳಲ್ಲಿ ಮಕ್ಕಳನ್ನ ಆಸಕ್ತಿ ಹೊಂದಿಸುವಂತ ಕೆಲಸ ಮಾಡ್ತಾ ಇದ್ದೆ. ಈಗ ಇತ್ತೀಚೆಗೆ ಇದೊಂದು ಟ್ರೆಂಡಿಂಗ್ ಕ್ರೀಡೆ ಅಂತಂದ್ರೆ ಸ್ಕೇಟಿಂಗ್ ಕ್ರೀಡೆಯನ್ನ ಮೊದಲಿಗೆ ನನ್ನ ಮಕ್ಕಳಿಗೆ ಇಲ್ಕಲ್ನಲ್ಲಿ ತರಬೇತಿಗೆ ಬಿಟ್ಟಾಗ ಇಲ್ಲಿಯೂ ಕೂಡ ಎಲ್ಲಾ ಪಾಲಕರು ನಮ್ಮ ಮಕ್ಕಳಿಗೆ ಕಲಿಸ್ರಿ, ನಮ್ಮ ಮಕ್ಕಳಿಗೆ ಕಲಿಸ್ರಿ, ಇದು ಒಂದು ಕ್ರೀಡೆ ಒಳ್ಳೇದಿದೆ ಅಂದಾಗ ನಾವು ಕರಾಟೆ ಮತ್ತು ಸ್ಕೇಟಿಂಗ್ ಎರಡನ್ನ ಇಲ್ಲಿ ಕಲಿಸಲು ಪ್ರಾರಂಭ ಮಾಡಿದ್ದೇವೆ. ಮೊದಲಿಗೆ ಇಬ್ರು ಇದ್ದವರು ಈಗ ಸುಮಾರು 30 ವಿದ್ಯಾರ್ಥಿಗಳು ಈಗಾಗಲೇ ಕಲಿತಾ ಇದ್ದಾರೆ. ಇದು ಒಂದು ದೈಹಿಕವಾಗಿ ಮಕ್ಕಳಿಗೆ ಒಂದು ಬಹಳ ಅನುಕೂಲವಾದಂತ ಕ್ರೀಡೆ. ನೀವು ನಂಬುತ್ತಿರಿಲ್ಲ, ಇಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ ಬೆಳಿಗ್ಗೆ 8 ಗಂಟೆ ಕೇಳುವಂತ ವಿದ್ಯಾರ್ಥಿಗಳು ಈ ಕ್ರೀಡೆಯಲ್ಲಿ ತೊಡಗಿದಾಗ ಬೆಳಿಗ್ಗೆ ತಮ್ಮಿಚ್ಚಲು ತಾವೇ 6 ಗಂಟೆಗೆ ಎದ್ದು ಬಂದು ತರಬೇತಿಯಲ್ಲಿ ತೊಡಗುವಂತ ಒಂದು ಕೆಲಸ ಮಕ್ಕಳಲ್ಲಿ ಆಗ್ತಾ ಇದೆ. ಆ ಕಾರಣ ಇಲ್ಲಿ ಪ್ರತಿದಿನ ಬೆಳಿಗ್ಗೆ 6ರಿಂದ 8 ಗಂಟೆ ಮತ್ತು ಸಂಡೇ 6ರಿಂದ 10 ಗಂಟೆವರೆಗೂ ಇಲ್ಲಿ ತರಬೇತಿಯನ್ನ ತಗೊಳ್ಳಲು ನಾವು ಪ್ರಾರಂಭ ಮಾಡಿದ್ದೇವೆ. ಈಗ ಹೆಚ್ಚಿನ ಸಂಖ್ಯೆ ಒಳಗೆ ನಮಗೆ ಪಾಲಕರು ಕರೆಗಳನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ತಮ್ಮ ಮಕ್ಕಳಿಗೆ ಏನಾದ್ರೂ ಇಂಥ ಕ್ರೀಡೆಯಲ್ಲಿ ಕರಾಟೆ ಮತ್ತು ಸ್ಕೇಟಿಂಗ್ ಮತ್ತು ಇತರೆ ಕ್ರೀಡೆಯಲ್ಲಿ ಲಾಠಿ ರೊಟೇಷನ್ ಆಗಲಿ, ನಾನ್ ಚೆಕ್ ಆಗಲಿ, ಇತರೆ ಕ್ರೀಡೆಯಲ್ಲಿ ತಮ್ಮ ಮಕ್ಕಳನ್ನ ತೊಡಗಿಸಬೇಕಾದ್ರೆ ದಯವಿಟ್ಟು ನನ್ನ ದೂರವಾಣಿ ಸಂಖ್ಯೆಯಲ್ಲಿ ಸಂಪರ್ಕಿಸಿ ನಿಮ್ಮ ಮಕ್ಕಳಿಗೂ ಕೂಡ ಈ ಒಂದು ಕ್ರೀಡೆಯನ್ನು ತಲುಪಿಸಿ ಅಂತ ಹೇಳಲು ಇಚ್ಛೆ ಪಡ್ತೇನೆ.
ನನ್ನ ಹೆಸರು ಸುನೀಲ್ ಹವಲ್ದಾರ್ ಅಂತ ಹೇಳಿ. ನಾನು ಬೇಸಿಕಲಿ ಹೈಸ್ಕೂಲ್ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಸುಮಾರು ಒಂದು ತಿಂಗಳಿಂದ ಇವತ್ತಿನ ಅಟ್ ಪ್ರೆಸೆಂಟ್ ಇವತ್ತಿನ ದಿನಮಾನದಲ್ಲಿ ಮಕ್ಕಳಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಮನೋಗುಣವನ್ನು ಬೆಳೆಸಬೇಕು ಅಂತ ಕೇಸ್ ಅಂತಂದ್ರೆ, ಪ್ರತಿಯೊಬ್ಬರು ಕೂಡ ಅಟ್ ಪ್ರೆಸೆಂಟ್ ಇವತ್ತು ಮೊಬೈಲ್ಗೆ ಅಡಾಪ್ಟ್ ಆಗಿಬಿಟ್ಟಿದ್ದಾರೆ. ಇವತ್ತಿನ ಮಕ್ಕಳಿಗೆ ದೈಹಿಕವಾಗಿ ನಾವು ಸದೃಢವಾಗಿ ಮಾಡಬೇಕಾಗಿರ್ತಕ್ಕಂಥ ಒಂದು ದಿನಮಾನದಲ್ಲಿ ಅಂತಂದ್ರೆ ನಮ್ಮ ಆತ್ಮೀಯ ಅವರಣ್ಣ ನಾನು ಕ್ಲಾಸ್ಮೇಟು, ಅದರ ಶಿವ್ ಸರ್ ಬೇಸಿಕಲಿ ಇವತ್ತಿನ ಹುಡುಗರಿಗೆ ಬಹಳ ಆರೋಗ್ಯದ ಕಡೆ ಗಮನ ಹರಿಸ್ಲಿಕ್ಕೆ ಅಂತಂದ್ರೆ ಒಂದು ಉತ್ತಮವಾಗಿರ್ತಕ್ಕಂಥ ತರಬೇತಿ ನೀಡ್ತಿದ್ದಾರೆ. ಸದೃಢವಾಗಿರ್ತಕ್ಕಂಥ ದೇಹದಲ್ಲಿ ಸದೃಢವಾಗಿರ್ತಕ್ಕಂಥ ಮನಸ್ಸು ಇರ್ತೈತೆ ಅಂತ ಹೇಳಿ ಒಂದು ಗಾದೆ ನಾಣ್ಣುಡಿ ಹಂಗೇನೆ. ಇವತ್ತಿನ ಒಂದು ದಿನಮಾನದಲ್ಲಿ ಏನೆಲ್ಲ ನಾವು ಗಳಿಸ್ಬೋದು, ಆದ್ರೆ ಆರೋಗ್ಯವನ್ನು ಗಳಿಸ್ಲಿಕ್ಕೆ ಸಾಧ್ಯ ಆಗುತ್ತಾ ಇಲ್ಲ. ಅಂತ ಆರೋಗ್ಯದ ಭಾಗ್ಯವನ್ನು ನಮ್ಮ ಮಕ್ಕಳಿಗೆ ಯಾರು ದಯಪಾಲಿಸ್ತಾ ಇದ್ದಾರೆ ಅಂದ್ರೆ ಶಿವಕುಮಾರ್ ಶಾರದಾಳಿ ಅವರು ದಯಪಾಲಿಸ್ತಾ ಇದ್ದಾರೆ. ಅದು ಹೇಗೆ ಅಂತ ಕೇಸ್ ಅಂತಂದ್ರೆ, ಇವತ್ತಿನ ಮಕ್ಕಳು ಆಲ್ಮೋಸ್ಟ್ ಅಲ್ಲಿ ಯಾರು ಗ್ರೌಂಡ್ ಕಡೆ ಬರ್ತಾ ಇಲ್ಲ. ಬೆಳಿಗ್ಗೆ ನಾವು ಮಾರ್ನಿಂಗ್ ಟೈಮ್ ನೋಡಿದಾಗ ಗ್ರೌಂಡ್ ಕಡೆ ಯಾರು ಮಕ್ಕಳು ಬರ್ತಾ ಇಲ್ಲ. ಇವತ್ತಿನ ದಿನಮಾನದಲ್ಲಿ ನಮ್ಮ ಮಕ್ಕಳು, ನಾನು ಸುಮಾರು ಒಂದ್ ತಿಂಗಳಿಂದ ನಾನು ಒಂದ್ ತಿಂಗಳಿಂದ ನಾನು ಇಲ್ಲಿ ಸ್ಕೇಟಿಂಗ್ ನಾ ಕರ್ಕೊಂಡ್ ಬರ್ತಾ ಇದ್ದೀನಿ. ಬೆಳಿಗ್ಗೆ 6 ಗಂಟೆಗೆ ನಾ ಕರ್ಕೊಂಡ್ ಬಂದ್ ಬಿಡ್ತೀನಿ. ಹೋಲ್ ಅಂಡ್ ಸೋಲ್ ಅವರೇ ಶೂ ಎಲ್ಲ ಸ್ಕೇಟಿಂಗ್ ಕಲಿಸೋದು ಸ್ವತಃ ತಮ್ಮ ಮಕ್ಕಳ ಹಾಗೇನೆ ಏನಪ್ಪ ಅಂತಂದ್ರ ಆ ಸ್ಕೇಟಿಂಗ್ ಕಲಿಸುವಂತ ಒಂದು ಕಾರ್ಯವನ್ನ ಆತ್ಮೀಯ ಶಿಕ್ಷಕರು ಏನಪ್ಪ ಅಂತಾರೆ ನಿರ್ವಹಿಸ್ತಾ ಇದ್ದಾರೆ. ಅದರಿಂದ ನಮ್ಮ ಮಕ್ಕಳಲ್ಲಿ ದಿನನಿತ್ಯ ಒಂದು ಚಟುವಟಿಕೆಗಳಲ್ಲಿ ಕೂಡ ಲವಲವಿಕೆಯಿಂದ ಇರ್ತಾರೆ. ಯಾಕೆ ಬೆಳಿಗ್ಗೆ ಜಲ್ದಿ 5 ಗಂಟೆಗೆ ಎದ್ದು ಎಲ್ಲ ತಯಾರಾಗಿ ಇಲ್ಲಿ ಬಂದು ಸುಮಾರು ಒಂದು ತಾಸುಗಟ್ಟಲೆ ಸ್ಕೇಟಿಂಗ್ ಮಾಡೋದ್ರಿಂದ ಅವರು ದೈಹಿಕವಾಗಿ ದಿನನಿತ್ಯ ಲವಲವಿಕೆಯಿಂದ ಏನಪ್ಪ ಅಂತ ಇರ್ತಾರೆ. ಇದೇ ರೀತಿ ನಾವು ನಮ್ಮ ಮಕ್ಕಳನ್ನ ಬೆಳೆಸೋದ್ರಿಂದ ಅವ್ರು ದೈಹಿಕವಾಗಿ ಸದೃಢ ಮಾಡೋದ್ರ ಜೊತೆಗೆ ಏನಪ್ಪ ಅಂತಾರ ಸದೃಢವಾಗಿರ್ತಕ್ಕಂಥ ದೇಶವನ್ನ ನಿರ್ಮಾಣ ಮಾಡೋದಕ್ಕೆ ಕೂಡ ಏನಪ್ಪ ಅಂತಾರ ಅನುಕೂಲ ಆಗ್ತೈತೆ. ಅಂತ ಒಂದು ಶಿಕ್ಷಕರು. ಇನ್ನೊಂದು ವಿಶೇಷವಾಗಿ ಒಂದು ಮಾಹಿತಿಯನ್ನ ನಾನು ನೀಡಬೇಕು. ಸುಮಾರು ಒಂದು ತಿಂಗಳಿಂದ ನಾನು ಬರ್ತಾ ಇದ್ದೀನಿ, ಹಲವಾರು ಮಕ್ಕಳು ಕೂಡ ಬರ್ತಾ ಇದಾರೆ. ಯಾರಿಗೂ ಕೂಡ 1 ರೂಪಾಯಿ ದುಡ್ಡನ್ನು ಅವ್ರು ಬಯಸ್ತಾ ಇಲ್ಲ. ಅವ್ರ ಉದ್ದೇಶ ಏನು ಅಂತಂದ್ರೆ ದುಡ್ಡಿಗಾಗಿ ಅವರು ಸ್ಕೇಟಿಂಗ್ ಅನ್ನು ಕಲಿಸ್ತಾ ಇಲ್ಲ, ಕರಾಟೆಯನ್ನು ಕಲಿಸ್ತಾ ಇಲ್ಲ. ತಮ್ಮ ಹೆಸರನ್ನ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಏನಪ್ಪ ಅಂತಂದ್ರೆ ಬೆಳೆಸ್ಬೇಕು ಅನ್ನುವಂತ ಹವ್ಯಾಸವನ್ನ, ಸದೃಢವಾಗಿರ್ತಕ್ಕಂಥ ನಿಶ್ಚಲವಾಗಿರ್ತಕ್ಕಂಥ ಗುರಿಯನ್ನ ಏನಪ್ಪ ಅಂತಾರೆ ಶಿವಕುಮಾರ್ ಸರ್ ಅವರು ಹೊಂದ್ಯಾರ ಅಂತ ನಾವು ತಿಳ್ಕೊಬೋದು. ಈಗಾಗಲೇ ಅವ್ರ ಬಗ್ಗೆ ಎಲ್ಲ ನಮ್ಮ ಮುದ್ದೇಬಿಹಾಳ ಜನತೆಗಾಗಿರ್ಬೋದು, ನಮ್ಮ ಬಿಜಾಪುರ ಜಿಲ್ಲೆ ಆಗಿರ್ಬೇಕು, ಇಡೀ ರಾಜ್ಯಾದ್ಯಂತ ಅವ್ರಿಗೆ ಗೊತ್ತಿರ್ತಕ್ಕಂಥ ವ್ಯಕ್ತಿಗಳು. ಈಗಾಗಲೇ ಅವರ ಶಿಷ್ಯಂದ್ರನ್ನ ರಾಷ್ಟ್ರ ಮತ್ತು ಹೊರದೇಶಕ್ಕೂ ಕೂಡ ಏನಪ್ಪ ಅಂತಾರೆ ಕರಾಟೆಗೆ ಕರ್ಕೊಂಡು ಹೋಗಿ ಬಂದಿರ್ತಕ್ಕಂಥ ಎಷ್ಟೋ ನಿದರ್ಶನಗಳನ್ನ ನಾವು ಕಾಣ್ತಾ ಇದ್ದೀವಿ. ನಮ್ಮ ಅವ್ರ ಮಕ್ಕಳನ್ನು ಕೂಡ ಹಾಗೆ ಬೆಳೆಸ್ತಾ ಇದ್ದಾರೆ. ಅವ್ರ ಮಕ್ಕಳ ಜೊತೆಗೆ ನಮ್ಮೆಲ್ಲಾ ಮಕ್ಕಳನ್ನು ಕೂಡ ಏನಪ್ಪ ಅಂತಂದ್ರ ತಮ್ಮ ಮಕ್ಕಳ ಹಾಗೆ ಏನಪ್ಪ ಅಂತಂದ್ರ ಬೆಳೆಸಿ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸ್ಬೇಕು ಅನ್ನುವಂತ ಒಂದು ಏಕೈಕ ಗುರಿಯನ್ನ ಏನಪ್ಪ ಅಂತಂದ್ರ ಅವ್ರು ಹೊಂದಿದ್ದಾರ ಅಂತ ಕೇಸಿ ನನ್ನ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದೇನೆ.
ರೈಟ್.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಅಬ್ದುಲ್ ರಜಾಕ್ ಡೋಣೂರ್ ಅಂತ ಹೇಳಿ. ನಾನು ಒಬ್ಬ ಸರ್ಕಾರಿ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾನು ಸಂತೋಷದಿಂದ ಹಂಚಿಕೊಳ್ಳುವಂತ ಒಂದು ವಿಚಾರ ಏನಂದ್ರೆ, ನನ್ನ ಎರಡು ಮಕ್ಕಳು, ಒಬ್ಬ ನನ್ನ ಹಿರಿಯ ಮಗ ಆರಿಜ್ ಅಂತ ಹೇಳಿ, ಅವನು ಈ ಸಾರಿ 13 ವಯಸ್ಸು, ಅವನಿಗೆ 13 ವರ್ಷ ವಯಸ್ಸು. ಇನ್ನೊಬ್ಬಳು ನನ್ನ ಮಗಳು ಆಫಿಯಾ ಅಂತ ಹೇಳಿ, ಅವಳಿಗೆ 12 ವಯಸ್ಸು. ನನ್ನ ಎರಡೂ ಮಕ್ಕಳು ಶಿವು ಶಾರದಳ್ಳಿ ಸರ್ ಹತ್ರ ಸ್ಕೇಟಿಂಗಿಗೆ ಜಾಯ್ನ್ ಆಗಿದ್ದಾರೆ. ಈ ಮೊದಲು ಆ ಮಕ್ಕಳು 6:30 7 ಗಂಟೆವರೆಗೂ ಮಲಗ್ತಾ ಇದ್ರು ಬೆಳಗ್ಗೆ. ನಾವಾಗಲೇ ಹೇಳ್ರಿ ಹೇಳ್ರಿ ಅಂದಾಗ ಅವರು ಹೇಳ್ತಾ ಇದ್ರು. ಬಟ್ ನಮ್ಮ ಹೆಮ್ಮೆಯ ಶಿವು ಶಾರದಳ್ಳಿ ಗುರುಗಳಿಂದ, ಅವರೊಂದು ಪ್ರೇರಣೆಯಿಂದ ನನ್ನ ಮಕ್ಕಳು ಇವಾಗ ಬೆಳಿಗ್ಗೆನೆ 4:30 ಆದ ತಕ್ಷಣನೇ ಯಾವ ಅಲಾರಾಮ್ ಅವಶ್ಯಕತೆ ಇಲ್ಲ, ಏನೂ ಇಲ್ಲ. ಅವ್ರವರಾಗೆ 4:30ಗೆ ಎದ್ದು ಬೆಳಗ್ಗೆ ಫ್ರೆಶ್ ಅಪ್ ಆಗಿ ಮಾರ್ನಿಂಗ್ ಕ್ಲಾಸಿಗೆ ಜಾಯಿನ್ ಆಗ್ತಾರೆ. ಇದು ನಮ್ಮ ಪಾಲಕರಲ್ಲಿ ತುಂಬ ಹೆಮ್ಮೆಯ ವಿಷಯ. ಇದು ಎಷ್ಟು ದುಡ್ಡು ಕೊಟ್ಟರೂ ಬರಲ್ಲ, ಏನು ಮಾಡಿದರೂ ಬರಲ್ಲ. ಬಟ್ ನಮ್ಮ ಶಿವ ಶಾರದಳ್ಳಿ ಸರ್ ಅವರು, ಅವರೊಂದು ಆತ್ಮೀಯ ಪ್ರೇರಣೆಯಿಂದ ನನ್ನ ಮಕ್ಕಳು ಇವತ್ತು ಬೆಳಿಗ್ಗೆ ಎದ್ದು ಕ್ಲಾಸಿಗೆ ಜಾಯಿನ್ ಆಗಿ ಸ್ಕೇಟಿಂಗಿಗೆ ಹೋಗೋದು ನೋಡಿ, ಜೊತೆಗೆ ನಾ ಸ್ಕೇಟಿಂಗ್ ಕ್ಲಾಸಲ್ಲಿ ಹೋದಾಗ ಕೂಡ ಅವ್ರಿಗೆ ನೋಡಿ ನನಗೂ ಕೂಡ ತುಂಬ ಖುಷಿ ಅನ್ನಿಸ್ತಾ ಇದೆ. ಮಕ್ಕಳ ಒಂದು ದೈಹಿಕ ಆರೋಗ್ಯ ತುಂಬ ಒಂದು ಉನ್ನತ ಮಟ್ಟದಲ್ಲಿ ಮುಂದುವರಿತಾ ಇದೆ. ಎಲ್ಲ ಮಕ್ಕಳಿಗೆ ಶಿಕ್ಷಣದೊಂದಿಗೆ ಪಠ್ಯಪೂರಕ ಚಟುವಟಿಕೆಗಳು ಕೂಡ ಬಹಳ ಮುಖ್ಯ. ಹಾಗೇನೆ ನಮ್ಮ ಒಂದು ಏನು ದೈಹಿಕ ಒಂದು ಆರೋಗ್ಯದ ಕಡೆ ನಮ್ಮ ಶಿವ ಶಾರದಳ್ಳಿ ಗುರುಗಳು ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ಅದು ನನ್ನ ಇಬ್ಬರು ಮಕ್ಕಳಿಗೆ ಅಷ್ಟೇ ಅಲ್ಲ, ಇಡೀ ಎಲ್ಲ ಮಕ್ಕಳಿಗೂ ಕೂಡ ಅನುಕೂಲ ಆಗ್ತದ ಅಂತ ಹೇಳಿ, ಜೊತೆಗೆ ನನ್ನ ಮಕ್ಕಳಷ್ಟೇ ಆರೋಗ್ಯ ಸದೃಢವಾದರೆ ಸಾಲದು, ಇನ್ನುಳಿದ ಎಲ್ಲ ಮಕ್ಕಳು, ಎಲ್ಲ ಪಾಲಕರಲ್ಲಿ ನನ್ನ ಒಂದು ಕಳಕಳಿಯ ವಿನಂತಿ, ತಾವು ಕೂಡ ಇದರಲ್ಲಿ ಯಾವುದೇ ಫೀಸ್ ಇಲ್ಲ, ಏನಿಲ್ಲ, ಅವ್ರು ಯಾವುದೇ ಫಲಾಪೇಕ್ಷೆ ಏನೂ ಬಯಸದೆ ಸ್ವತಃ ಅವರು ನಮಗೆ ಎಲ್ಲ ನಮ್ಮ ಮಕ್ಕಳಿಗೆ ಒಳ್ಳೇದು ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಪಾಲಕರಲ್ಲಿ ನಂದೊಂದು ನಮ್ರ ವಿನಂತಿ ಇದೆ, ತಮ್ಮ ಮಕ್ಕಳ ಒಂದು ಉಜ್ವಲ ಭವಿಷ್ಯಕ್ಕಾಗಿ ತಾವು ತಮ್ಮ ಮಕ್ಕಳನ್ನು ಸಾಧ್ಯವಾದರೆ ನಮ್ಮ ಶಿವ ಶಾರದಳ್ಳಿ ಸರ್ ಕ್ಲಾಸಿಗೆ ಜಾಯಿನ್ ಮಾಡ್ರಿ ಅಂತ ಹೇಳಿ ನನ್ನ ಪರವಾಗಿ ನಾನು ಕೇಳ್ಕೊತೀನಿ.
ನಮಸ್ಕಾರ ಎಲ್ಲರಿಗೂ. ನಾನು ಪ್ರಭು ನಂದಕುಮಾರ್ ಮಾತಾಡೋದು. ನಾವು ಮುದ್ದೇಬಿಹಾಳ ನಗರದಲ್ಲಿ ಮೊದಲೇ ತಿಳಿದ ಹಾಗೆ ಸ್ಕೇಟಿಂಗ್ ಅನ್ನ ಉಚಿತವಾಗಿ ನಮ್ಮ ಶಾರದಳ್ಳಿಯವರು, ಶಿವ ಶಾರದಳ್ಳಿಯವರು ನಡೆಸಿಕೊಡ್ತಾ ಇದ್ದಾರೆ. ಅವರಿಗೆ ನಾವು ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆನೆ. ಯಾಕಂದ್ರೆ ಈಗಿನ ದಿವಸಗಳಲ್ಲಿ ನಾವು ಬೇರೆ ಊರುಗಳಲ್ಲಿ ಹೋಲಿಸಿದ್ರೆ ನಮ್ಮ ಮುದ್ದೇಬಿಹಾಳ ನಗರದಲ್ಲಿ ಅವರ ಸ್ವ ಇಚ್ಛೆಯಿಂದ ಅವರು ತಮ್ಮ ಯಾವುದೇ ಒಂದು ಉಚಿತವಾಗಿ ಕೊಡ್ಬೇಕನ್ನುವಂಥ ಇಚ್ಛಾದ ಇಟ್ಟುಕೊಂಡೇ ಅವ್ರು ಮಾಡ್ತಿರುವಂತಹದ್ದು. ಆದರೆ ಈಗ ಬರುವಂತ ದಿವಸಗಳಲ್ಲಿ ಅವ್ರದ್ದೇ ಆದ ಖರ್ಚು ವೆಚ್ಚಗಳಾಗ್ಲಿ ಅಥವಾ ಅವರ ಒಂದು ಜೀವನೋಪಾಯಕ್ಕಾಗ್ಲಿ ಅವ್ರಿಗೆ ಬೇಕಾದಂತ ಒಂದು ದುಡ್ಡಿನ ವ್ಯವಸ್ಥೆಯನ್ನ ಮಾಡಬೇಕಾದ್ದು ನಮ್ಮ ಕರ್ತವ್ಯ ಅಂತ ನಾವು ತಿಳ್ಕೊಂಡು ನಮ್ಮ ಸ್ವಹಿತಾಸಕ್ತಿಯಿಂದ ಅವರಿಗೆ ತಿಂಗಳಿಗೆ ಇಷ್ಟು ಅಂತ ಮಿನಿಮಮ್ ಅವರಿಗೆ ಕೊಡ್ಬೇಕಂತ ನಾವು ವಿಚಾರ ಮಾಡಿದ್ದೀವಿ. ಯಾಕಂದ್ರೆ ಯಾವುದೂ ಉಚಿತವಾಗಿ ಸಿಗಂಗಿಲ್ಲ. ಅದು ಅಲ್ಲದೆ ನಾವು ಉಚಿತವಾಗಿ ಪಡೆದುಕೊಂಡಿರುವಂತಹದ್ದು ಯಾವುದು ಕೂಡ ನಮಗೆ ಸಕ್ಸಸ್ ಅನ್ಸೋಲ್ಲ, ನಮ್ಗೆ ನಮ್ಮ ಆತ್ಮಕ್ಕೆ ಅದು ಒಪ್ಪುವುದಿಲ್ಲ. ಅದಕ್ಕಾಗಿ ನಾವು ಎಲ್ಲ ಪಾಲಕರು ಸೇರಿ, ನಮ್ಮ ಗೆಳೆಯರು ಸೇರಿ ನಾವು ವಿಚಾರ ಏನ್ ಮಾಡಿದೀವಿ ಅಂದ್ರೆ, ಎಲ್ಲರೂ ಕೂಡಿ ತಿಂಗಳಿಗೆ ಒಂದು ಮಿನಿಮಮ್ ಆದಂತ ಅಮೌಂಟ್ ಅನ್ನ ಕೊಟ್ಟು ಅವರ ಜೀವನೋಪಾಯಕ್ಕಾಗಿ ಸಹಾಯ ಮಾಡೋದ್ರ ಜೊತೆಗೆ ಅವರು ಇನ್ನೂ ಹೆಚ್ಚು ಹೆಚ್ಚು ಬೆಳೀಲಿ ಅಂತೇಳಿ ಆಸೆ ಪಟ್ಟು ನಾವೊಂದು ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದೀವಿ.
Six, seven, eight, nine, 10. Hands back. Continue next technique, upper block. Okay. See this side, all of you first. Lower block finish now, upper block. Okay. Upper block first left hand, then second count, right hand. Okay. Hands back. Wide ಮಾಡಿ. Then upper block. One count, second count. Okay. First count ಹಿಂಗ್ ಮಾಡ್ಬೇಕು, ಸೆಕೆಂಡ್ ಕೌಂಟ್ ಹಿಂಗ್ ಮಾಡ್ಬೇಕು. Okay. Continue all of you say first count, upper block, left hand. One, left hand, knee down. Two, three, four, five, six, seven, eight, nine, 10. 1, 2, 3, 4, 5, 6, 7, 8, 9, 10. Dikte. Right. Position. Hands back. Kibadache. Continue hand swimming. 1, 2, 3, 4, 5, 6, 7, 8, 9, 10. 1, 2, 3, 4, 5, 6, 7, 8, 9, 10. Stop left side. Knee touch. 1, 2, 3, 4, 5, 6, 7, 8, 9, 10. Stop. Next one, toe touch. ನಿಮ್ಮ ಪಾದಕ್ಕೆ ನೀವು ನಮಸ್ಕಾರ ಮಾಡ್ಬೇಕಾ? 1. ಪಾದ ಎಲ್ಲಿ? ಪಾದ. 2, ಹಾ, ವೈಡ್ ಇಡ್ಬೇಕು ಕಾಲ, ಸ್ವಲ್ಪ ವೈಡ್ ಇಡ್ಬೇಕ, ಹಿಂಗಿಡ್ಬೇಕು. ಅಪ್ಪಾಜಿ, ಸ್ವಲ್ಪ ಯಾಕೆ ಕಾಲು ಹಿಂಗೆ. ಹಾ, ನಮಸ್ಕಾರ ಮಾಡಿ. ಹಿಂಗೆ ಪಾದಕ್ಕೆ ಹಿಂಗೆ ನಮಸ್ಕಾರ ಮಾಡ್ಕೊ. ಕಾಲು ಹಿಂಗೆ ತಗೋ ಇದು. ಹಾ, 3, 4, 5, 6, 7, 8, 9, 10. Stop. Left side sit. ಎಡಕ್ ಕುಂದ್ರಿ. See Vikrant, all of you see Vikrant.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಚಕ್ರವರ್ತಿ ನ್ಯೂಸ್.